ಧರ್ಮಗುರುಗಳು ಬಂದು ಬೆಂಬಲ ಕೊಟ್ಟಾಗ ಮಾತ್ರ ಸಾಧ್ಯ ಅಂತ ಹೇಳಿದ್ದೆ. ಇವತ್ತು ನಮ್ಮ ನಿಮ್ಮೆಲ್ಲರ ಪುಣ್ಯ, ಎಲ್ಲ ಧರ್ಮಗಳು ಈ ಒಂದು ಹೋರಾಟಕ್ಕೆ ಬೆಂಬಲಕ್ಕೆ ನಿಂತಿದ್ದಾರೆ. ಇದು ಕೇವಲ MSPL ವಿಸ್ತರಣೆ ಮಾತ್ರ ಸಂಬಂಧಿಸಿದಲ್ಲ. MSPL ವಿಸ್ತರಣೆ ಆಗೋದೇ ಅದು ಗವಿಶ್ರೀಗಳ ಒಂದು ಹೆಜ್ಜೆ, ಅದು ಒಂದು ಕೋಟಿ ಹೆಜ್ಜೆಗೆ ಸಮಾನ. ಗವಿಶ್ರೀಗಳ ಹೆಜ್ಜೆ ಅದು ಕೋಟಿ ಹೆಜ್ಜೆಗೆ ಸಮಾನ. ಇವತ್ತು ಈ ಹೋರಾಟ ಈಗಾಗಲೇ ವಿಧಾನಸೌಧಕ್ಕೆ ತಲುಪಿದೆ, ಪಾರ್ಲಿಮೆಂಟ್ಗೆ ತಲುಪಿದೆ, ವಿಧಾನಸೌಧಕ್ಕೆ ತಲುಪಿದೆ, ಪಾರ್ಲಿಮೆಂಟ್ಗೆ ತಲುಪಿದೆ. ನಾನು ಕೇಳದಷ್ಟೇ, ಇವತ್ತು MSPL ವಿಸ್ತರಣೆ ಒಂದು ಭಾಗ ಅದಾಗೋದಿಲ್ಲ, ಸಾಧ್ಯ ಇಲ್ಲ ಅಂತ ನಮ್ದು ಒಂದು ಭಾವನೆ. ಮುಂದೆ ಕೂಡ ಯಾವುದೇ ಕಾರಣಕ್ಕೂ ಕೊಪ್ಪಳ ತಾಲೂಕಿನಲ್ಲಿ ಫ್ಯಾಕ್ಟರಿ ಹಾಕ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಉದ್ದಿಮೆ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಆ ಉದ್ದಿಮೆ ಯಾವ ಉದ್ದಿಮೆ, ಜನರಿಗೆ ಅದರಿಂದ ಏನು ಲಾಭ ಇದೆ, ಏನ್ ನಷ್ಟ ಇದೆ ಅಂತ ಕೇವಲ ಜನಪ್ರತಿನಿಧಿಗಳನ್ನ ಕೇಳಿದ್ರೆ, ರಾಜಕೀಯ ವ್ಯಕ್ತಿ ಕೇಳಿದ್ರೆ ಸಾಲದು. ಅದು ಜನರ ಕೂಗಾಗಬೇಕು. ಜನರ ಬಯಸಿದ್ರೆ ಮಾತ್ರ ಅಂತ ಕಾರ್ಖಾನೆ ಬರ್ಲಿಕ್ಕೆ ನಮ್ಮ ಅಭ್ಯಂತರ ಯಾವುದಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಜೊತೆಗೆ ಈಗಾಗಲೇ ನಾವು ವಿಡಿಯೋ ನೋಡ್ತಾ ಇದ್ದೇವೆ, ಈಗಾಗಲೇ ಇರ್ತಕ್ಕಂಥ ಫ್ಯಾಕ್ಟರಿಗಳು ಸುಮಾರು ಹರಿವರೆ ಕೂಡ ನಾವೆಲ್ಲರೂ ಕೂಡ ಕೊಪ್ಪಳದಲ್ಲಿ ಬದುಕಬೇಕು, ಆರೋಗ್ಯದಿಂದ ಇರಬೇಕಂದ್ರೆ ಈ ಹೋರಾಟ ಅನಿವಾರ್ಯತೆ ಇತ್ತು. ಈ ಹೋರಾಟ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಇವತ್ತು ನೋಡಿ, ಇಲ್ಲಿ ಯಾರ ನೇತೃತ್ವ ಇಲ್ಲ, ಇಲ್ಲಿ ಸೇರ್ತಕ್ಕಂಥ ಎಲ್ಲರೂ ನೇತೃತ್ವದಲ್ಲಿ ಇವತ್ತು ಸಾವಿರಾರು ಸಾವಿರ ಸಂಖ್ಯೆಯಲ್ಲಿ ಮಹಿಳೆಯರು, ಯುವಕರು, ರೈತರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಎಲ್ಲ ಪಕ್ಷದ ಶಾಸಕರು, ಮಾಜಿ ಶಾಸಕರು, ಸಂಸದರು, ಮುಖಂಡರು ಪಾಲ್ಗೊಂಡಿದ್ದಾರೆ. ಜೊತೆಗೆ ಧರ್ಮಗುರುಗಳು, ಹಲವಾರು ಧರ್ಮಗುರುಗಳು, ಪೂಜ್ಯರು ಈಗಾಗಲೇ ಈ ನಾಡಿನಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದಂತ ಕೊಪ್ಪಳದಲ್ಲಿ ಜನರಕ್ಷಣೆ ಮಾಡಿ, ಪರಿಸರ ರಕ್ಷಣೆಯನ್ನು ಮಾಡಿ ಈಗಾಗಲೇ ತಮ್ಮದೇ ಆದಂತಹ ಕಾಯಕವನ್ನು ಮಾಡಿದಂತಹ ಪರಮ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಇವತ್ತು ಕೊಪ್ಪಳ ಮನುಷ್ಯರ, ಜನರ ಬದುಕನ್ನ, ಆರೋಗ್ಯವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಆ ಗವಿಸಿದ್ದೇಶ್ವರನ ಆಶೀರ್ವಾದ ಅವರಿಂದ ಮಾತ್ರ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕಂದ್ರೆ ನಾನು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ದೆ, ಈ ಹೋರಾಟ ಯಶಸ್ವಿ ಆಗಬೇಕಾದ್ರೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.